ಕಳೆದ 2-3 ದಿನಗಳ ಹಿಂದೆ ಶಾಸಕ ವೆಂಕಟಶಿವಾರೆಡ್ಡಿಯವರನ್ನ ಉದ್ದೇಶಿಸಿ ಕೆಲ ಕಾಂಗ್ರೆಸ್ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿರುವುದು ಖಂಡನೀಯ. ಶಾಸಕರು ಈಗಾಗಲೇ ಈ ತಾಲೂಕಿನಲ್ಲಿ ಹೆಚ್ಚಿನ ಅಭಿವೃದ್ಧಿಗೆ ಮುಂದಾಗಿದ್ದಾರೆ. ಯಾವುದೇ ಮಾಹಿತಿ ಇಲ್ಲದೆ ನಿಂದಿಸೋದು ಸರಿಯಲ್ಲ. ಶಾಸಕರು ಜೆಡಿಎಸ್ ಪಕ್ಷದ ಶಾಸಕರು, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಹೀಗಿರುವಾಗ ಹೆಚ್ಚಿನ ಅನುದಾನವನ್ನು ತರಲು ಸಾಧ್ಯವಾಗದಿದ್ದರೂ ತಮ್ಮ ಬಲಕ್ಕಿಂತ ಹೆಚ್ಚಾಗಿ ಶ್ರಮಿಸ್ತಾ ಇದ್ದಾರೆ. ತಾಲೂಕಿನ ಪ್ರಮುಖ ರಸ್ತೆಗಳಿಗೆ ಈಗಾಗಲೇ ಟೆಂಡರ್ ಕರೆಯಲಾಗಿದೆ. ಯಾವ ಸರ್ಕಾರಿ ಕಚೇರಿಯಿಂದಲೂ ಯಾವುದೇ ಕಮಿಷನ್ ಶಾಸಕರು ಪಡೀತಾ ಇಲ್ಲ. ಆಧಾರರಹಿತ ಆರೋಪಗಳನ್ನು ಕಾಂಗ್ರೆಸ್ ಮುಖಂಡರು ಹಿಂಪಡೆಯೋದು ಒಳ್ಳೆಯದ್ದು. ತಾಲೂಕಿನ ಅಭಿವೃದ್ಧಿಗೆ ಒತ್ತು ಕೊಟ್ಟು ಶಾಸಕರು ತಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಸುಳ್ಳು ಆರೋಪಗಳನ್ನು ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಬದಲಿಗೆ ರಾಜಕೀಯ ದ್ವೇಷಗಳು ಹೆಚ್ಚುತ್ತವೆ. ಯಾವ ಪಕ್ಷದ ನಾಯಕರಾದರೂ ತಾಲೂಕಿನ ಅಭಿವೃದ್ಧಿಗೆ ಒತ್ತು ನೀಡಬೇಕೇ ಹೊರತು ರಾಜಕೀಯ ವೈಷಮ್ಯಗಳಿಗೆ ದಾರಿ ಮಾಡಿಕೊಡಬಾರದು. ನಮ್ಮ ಶಾಸಕರನ್ನ ಇಷ್ಟು ಕೀಳಾಗಿ ಅವಹೇಳನ ಮಾಡಿದಂತೆ ಅದೇ ರೀತಿ ರಮೇಶ್ ಕುಮಾರ್ ಅವರನ್ನ ನಾವು ಅವಹೇಳನ ಮಾಡಿದ್ರೆ ಸುಮ್ಮನಿರ್ತಾರಾ ಅಂತ ಪ್ರಶ್ನಿಸಿದ್ರು. ಸುದ್ದಿಗೋಷ್ಠಿಯಲ್ಲಿ ತೂಪಲ್ಲಿ ಆರ್ ನಾರಾಯಣಸ್ವಾಮಿ, ಪಾತಪೇಟೆ ಮಂಜುನಾಥ್ ರೆಡ್ಡಿ, ರಾಮಚಂದ್ರೇಗೌಡ, ಕಾಡುದೇವಾಂಡಹಳ್ಳಿ ನಾಗೇಶ್, ಆಟೋ ಜಗದೀಶ್, ZP Srinivas, Gollapalli Prasanna, Srinath, Kumbagunte Manu, Nagaraj ಮತ್ತಿತರರು ಹಾಜರಿದ್ದರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ನಿಮಗೆಲ್ಲ ಗೊತ್ತಿರೋ ವಿಷಯ, ಈಗ ಕಾಂಟ್ರಾಕ್ಟ್ಗಳಿಗೆ ಕೆಲಸ ಮಾಡಿದ ಮೇಲೆ ಬಿಲ್ಲುಗಳು ಆಗ್ತಾ ಇಲ್ಲ. ಅದು ಎಲ್ರಿಗೂ ಗೊತ್ತಿರೋದೇ, ರಾಜ್ಯಕ್ಕೆ ಗೊತ್ತಿರೋದೇ. ಆಗಿರೋವಾಗ ಸ್ವಲ್ಪ ಕಾಂಟ್ರಾಕ್ಟ್ಗಳೆಲ್ಲನೂ ಹಿಂದೇಟು ಹಾಕಿರೋದಂತೂ ನಿಜ. ಆ ವಿಚಾರವಾಗಿ ನಮ್ಮ ಸ್ನೇಹಿತರು ಶಾಸಕರು ಕಮಿಷನ್ ಕೇಳಿದ್ದಾರೆ, ಅದಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ಶಾಸಕರು ಆ ಕಾಂಟ್ರಾಕ್ಟ್ಗಳನ್ನ ಕಮಿಷನ್ನು ಕೇಳಿರೋದಕ್ಕೆ ಏನಾದರೂ ಆಧಾರ ಸಾಕ್ಷಿಗಳಿರಬೇಕು. ನಿರಾಧಾರವಾಗಿ ಒಬ್ಬರ ಮೇಲೆ ಈ ರೀತಿ ಅಪಾದನೆ ಮಾಡೋದು ಅಷ್ಟು ಸಮಂಜಸ ಅಲ್ಲ, ಸೂಕ್ತ ಅಲ್ಲ, ಒಳ್ಳೆಯದಲ್ಲ. ವಿಶೇಷವಾಗಿ ರಾಜ್ಯದಲ್ಲಿ ಈಗ ಅಭಿವೃದ್ಧಿ ಕೆಲಸಗಳಿಗೆ ಬಡ್ಜೆಟ್ಟು ಹಣ ತೊಂದರೆ ಇದೆ ಅಂತ ಅದು ಎಲ್ರಿಗೂ ಗೊತ್ತಿರೋದೆ. ಇತ್ತೀಚೆಗೆ ಕಾಂಗ್ರೆಸ್ಸು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಂತ ಬಸವರಾಜ ರಾಯರೆಡ್ಡಿಯವರು ಪಬ್ಲಿಕ್ ಮೀಟಿಂಗಲ್ಲಿ ನಿಮಗೆ ರಸ್ತೆ ಬೇಕಾ, ಗ್ಯಾರಂಟಿಗಳು ಬೇಕಾ, ಎರಡರಲ್ಲಿ ಒಂದು ಹೇಳಿ ಅಂತ ಕೇಳಿದ್ದಾರೆ. ಆಗ ಮಾಧ್ಯಮದವ್ರಿಗೂ ರಾಜ್ಯಕ್ಕೆಲ್ಲ ಗೊತ್ತಾಗಿದೆ. ಆದ್ದರಿಂದ ಹಣಕಾಸಿನ ಕೊರತೆ ಇರೋದ್ರಿಂದ ರಸ್ತೆಗಳು ಬೇರೆ ಅಭಿವೃದ್ಧಿ ಕೆಲಸಗಳೆಲ್ಲನೂ ರಾಜ್ಯದಲ್ಲೇ ಕುಂಠಿತ ಆಗಿರೋದೆ. ಆದ್ದರಿಂದ ಶ್ರೀನಿವಾಸಪುರದಲ್ಲೂ ಅದಕ್ಕೆ ತೊಂದರೆ ಆಗಿದೆ. ಮತ್ತು ಶ್ರೀನಿವಾಸಪುರ ಶಾಸಕರು ರೂಲಿಂಗ್ ಪಾರ್ಟಿ ಶಾಸಕರಲ್ಲ. ಎಲ್ಲಿ ರೂಲಿಂಗ್ ಪಾರ್ಟಿ ಶಾಸಕರಿಲ್ಲವೋ ಅಲ್ಲಿ ಕಡಿಮೆ ಅನುದಾನ ಬರ್ತಾ ಇರೋದು ತಮಗೆಲ್ಲ ಗೊತ್ತಿರೋ ವಿಷಯ.
ಆದ್ದರಿಂದ ರಸ್ತೆಗಳಿಗೆ ಈಗ ಮತ್ತೆ ಟೆಂಡರ್ ಕರೆದಿದ್ದಾರೆ. ಅದು ಈಗ ಜರೂರಾಗಿ ಆ ಬಿಕೊತ್ಕೋಟ ರಸ್ತೆನ ಆ ಟೆಂಡರ್ ಕರೆಯೋ ಮೊದಲು PW department ಅವ್ರಿಗೆ ಮೊನ್ನೆ ಶಾಸಕರಲ್ಲಿ ಕರೆಸಿ ಈಗ ಸದ್ಯಕ್ಕೆ ಅವೆಲ್ಲನೂ ಸ್ವಲ್ಪ ಪ್ರೆಷರ್ ಇದು ಮಾಡಿ ಡೋಜರ್ ಮಾಡಿ ಹಳ್ಳಿಗಳು ಮುಚ್ಚಿರಿ, ಆಮೇಲೆ ಟೆಂಡರ್ ಆದಮೇಲೆ ಹಾಕ್ಸಿ ಕೆಲಸ ಮಾಡೋಣ ಅಂತ ಸ್ವಲ್ಪ ಈಗ ಟೆಂಪ್ರರಿ ಆಗಿ ಮಾಡಿದ್ದೆ. ಆ ಕೆಲಸ ಮೋಸ್ಟ್ಲಿ ಸ್ಟಾರ್ಟ್ ಆಗಿರಬೇಕು. ಇವಾಗ ಬಂದು ಹೈಕೋರ್ಟ್ಗೆ ಹೋಗಿ ಆ ಅಭಿವೃದ್ಧಿ ಕೆಲಸಗಳಿಗೆ ಯಾವುದು ನಾವು ಸ್ಟೇ ತಂದಿಲ್ಲ. ಮತ್ತು ಕ್ಯಾನ್ಸರ್ ಹಾಸ್ಪಿಟ್ಲು ಅವೆಲ್ಲನೂ ಅದಕ್ಕೆ ಕೋರ್ಟ್ಗೂ ಅದಕ್ಕೂ ಸಂಬಂಧ ಇಲ್ಲ. ಅವರ ಪೀರಿಯಡ್ಡು ಎಂಡಾಯಿತು, ಆಗ ನಿಂತೋಗಿರ್ಬೋದು. 5 ವರ್ಷ ಸಿದ್ದರಾಮಯ್ಯ ಸರ್ಕಾರ 5 ವರ್ಷದಲ್ಲಿ ಅವರು ಸಚಿವರಾಗಿದ್ದರು, ಹಲವಾರು ಕೆಲಸಗಳು ತಂದಿದ್ದಾರೆ, ನಾವಿಲ್ಲ ಅಂತ ಹೇಳಲಿಲ್ಲ. ಆ ಕೋರ್ಟ್ಗೆ ಸ್ಟೇಗೂ ನಾವು ಅಭಿವೃದ್ಧಿ ಕೆಲಸಗಳು ಅಡ್ಡ ಬಂದಿರೋದು ಯಾವುದೇ ರೀತಿ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಅವರು ಮಾಡಿದ್ದಾರೆ, ಇವರು ಮಾಡ್ತಾ ಇದ್ದಾರೆ, ಇನ್ನೇನು ಮಾಡಿದ್ದಾರೆ. ಶ್ರೀನಿವಾಸಪುರ ಅಭಿವೃದ್ಧಿ ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಆ ರೀತಿ ಒಬ್ಬರ ಮೇಲೊಬ್ಬರು ಮಾತಾಡಿಕೊಂಡು ಈಗ ಬೇರೆ ದ್ವೇಷ ಭಾವನೆಗಳು ಅವೆಲ್ಲ ನಮ್ಮ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬೇಡ. ಎಲ್ಲ ಶಾಂತಿ ಇರಲಿ, ಎಲ್ಲರೂ ಸಹಕಾರದಿಂದ ಇರೋಣ. ಏನು ಯಾರ್ಯಾರಿಗೆ ರಾಜಕೀಯ ಏನು ಅಂತಂದರೆ ಈ ರೀತಿ ಒಬ್ಬರ ಮೇಲೊಬ್ಬರು ದ್ವೇಷ ಭಾವನೆ ಮಾಡಿ ಹೇಳೋದ್ರಲ್ಲಿ ಏನು ರಾಜಕೀಯ ನಡೆಯೋದಿಲ್ಲ. ಭಗವಂತನೇ ಯಾರಿಗೆ ಅನುಗ್ರಹ ಕೊಟ್ಟರೆ ಜನರು ಆಶೀರ್ವಾದ ಮಾಡ್ತಾರೆ. ಅದು ಏನು ನಮ್ಮ ಕೈಯಲ್ಲೇ ಇರಲಿಲ್ಲ, ನಮ್ಮ ಪ್ರಯತ್ನಗಳಿರಬೇಕು. ಅದರಿಂದ ನಾವು ಬೇರೆ ರೀತಿ ಅನ್ಪಾರ್ಲಿಮೆಂಟ್ರಿ ಇದೆಲ್ಲ ಮಾತಾಡಿ ಒಬ್ಬರ ಮೇಲೊಬ್ಬರು ಎಕ್ಸೆಪ್ಟ್ ಮಾತಾಡೋದು ಅವೆಲ್ಲ ಒಳ್ಳೇದಲ್ಲ. ಏನು ಈ ರೀತಿ ಮಾತಾಡಿದಾರಲ್ಲ ಅವೆಲ್ಲ ವಾಪಸ್ ತಗೊಂಡ್ರೆ ಒಳ್ಳೆಯದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.